ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. I love you ಮಂಡೋದರಿ ಎಂದಿದ್ದ. ಸಿರಿಗೆ ಇದಕ್ಕಿಂತ ಮತ್ತಿನ್ನೇನು ಬೇಕಿತ್ತು? I love you Viraj sir ಎಂದು ನಕ್ಕಳು. ಎಲ್ಲರಿಗೂ ಅವರ ಜೋಡಿ ನೋಡಿ ಖುಷಿಯಾಗಿತ್ತು. ಹಾಗೆ ಎದ್ದು ನಿಂತು ಚಪ್ಪಾಳೆ ತಟ್ಟುವುದರ ಮೂಲಕ ಬೆಸ್ಟ್ ಕಪಲ್ ಎಂದು ಒಪ್ಪಿಗೆ ಸೂಚಿಸಿದ್ರು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿದ್ದ ಸಿರಿ ನನ್ನ ಕತ್ತಲೆ ಅಂತಿದ್ದ ಬದುಕು ಬೆಳಕು ನೋಡುತ್ತೆ ಅಂತ ಊಹೆ ಕೂಡ ಮಾಡಿರ್ಲಿಲ್ಲ. ಸಿರಿ ಸ್ವಾರ್ಥಿ ಆದ್ರೂ ಸರಿ, ವಿರಾಜ್ ಸರ್ ಪ್ರತಿ ಜನ್ಮಕ್ಕೂ ನೀವೇ ನನ್ನ ಪತಿ, ಅಲ್ಲಲ್ಲ ಲಂಕಾಧಿಪತಿಯಾಗಿ ಸಿಗ್ಬೇಕು ಎಂದಳು. ಆ ಮಾತಿಗೆ ಎಲ್ಲರೂ ಓ ಎಂದು ಅರ್ಚಾಡಿದ್ರು. ಇಬ್ಬರ ನೋಟ ಬೆರೆಯುವ ವೇಳೆಗೆ ಆ ಎಂದು ಅಪ್ಪನ ಕಡೆಗೆ ಕೈ ಮಾಡಿ ಅಳ್ತಿದ್ಲು ಮಿನಿ. ಆಯ್ತು ಮಗಳೇ ಆಯ್ತು, ಕೇಕ್ ಕಟ್ ಮಾಡಿ ಹೋಗೋಣ ಆಯ್ತಾ ಎಂದು ಸುಧಾರಿಸುತ್ತಾ, ದಿಗು ಕೇಕ್ ಕಟ್ಟಿಂಗ್ ಮಾಡೋಣವಾ ಎಂದ. ಓಕೆ ಬಾಸ್ ಎಂದು ಕೇಕ್ ಕಟ್ಟಿಂಗ್ಗೆ ರೆಡಿ ಮಾಡಿಕೊಳ್ತಾ ಇದ್ರು. ಈಗ ಮಗಳನ್ನ ಎತ್ತಾಡಿಸುತ್ತಿದ್ದವನ ನೋಡ್ತಾ, Viraj sir I love you so much. ಯಾವ ಜನ್ಮದಲ್ಲಿ ಎಷ್ಟು ಹೂವಿಟ್ಟು ಪಡೆದಿದ್ನೋ ನಿಮ್ಮನ್ನ ಗೊತ್ತಿಲ್ಲ, ಜೀವನ ಪರ್ಯಂತ ಪ್ರೀತಿಸ್ತಾನೆ ಇರ್ತೀನಿ, ನಿಮ್ಮವಳಾಗೆ ಇರ್ತೀನಿ ಎಂದು ಹೇಳಿ ಮನ್ಸಲ್ಲೇ ಖುಷಿ ಪಟ್ಟಳು ಸಿರಿ. ಚೋಟು ತಂಗಿ ಜೊತೆಗೆ ಅವಳ ಅಳು ನಿಲ್ಲಿಸಲು ಡ್ಯಾನ್ಸ್ ಮಾಡ್ತಾ ಪೋಸ್ ಕೊಡ್ತಾ ಅವಳ ಕೆನ್ನೆ ಕಾಲಿಗೆ ಕಚಗುಳಿ ಇಡುತ್ತಾ ತರಲೆ ಮಾಡ್ತಿದ್ದ. ಬಾಸ್ ಬನ್ನಿ ಎಂದು ದಿಗಂತ್ ಕರೆದಾಗ ಸಿರಿ, ಚೋಟು, ವಿರಾಜ್ ಮತ್ತು ಮಿನಿ ಜೊತೆಗೆ ಸ್ಟೇಜ್ ಮೇಲೆ ಬಂದರು. ಮಿನಿ ಕೈ ಹಿಡಿದು ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸಿ ತಿನ್ನಿಸಲು ಪಪ್ಪ ಇದು ಚೆನ್ನಾಗಿದೆ ಬೊಬ್ಬ ಎನ್ನುತ್ತಾ ಆ ಮಾಡ್ತಿದ್ಲು ಮಿನಿ. ಇಷ್ಟ ಆಯ್ತಾ ಮುತ್ತು ಎಂದು ಕೇಳಿ ಅವಳ ಬಾಯಿಗೆ ಕೇಕ್ನ ಸಣ್ಣದಾಗಿ ತಿನ್ನಿಸಿ ನಗುತ್ತಿದ್ದ. ಅವರ ಖುಷಿಗೆ ಕತ್ರಿ ಹಾಕುವ ಹಾಗೆ ಗನ್ನಲ್ಲಿದ್ದ ಬುಲೆಟ್ ಟ್ರಿಗರ್ ಮಾಡಲು ಅದ್ಯಾರೋ ಹೊಂಚು ಹಾಕ್ತಿದ್ರು. ಹಲೋ ವಿರಾಜ್, ನಮ್ಮ ನೆಕ್ಸ್ಟ್ ಶೋ ಸ್ಪಾನ್ಸರ್ ಬಂದಿದ್ದಾರೆ ನೋಡು ಎಂದು ರಜತ್ ಹೇಳಲು ಅವ್ರ ಕಡೆ ನೋಡಿ ಹಲೋ ಎಂದು ಕೈ ಕುಲುಕಿಸಿ ಸ್ಟೇಜ್ ಇಳಿದು ಬಂದು ಅವರನ್ನ ಮಾತಾಡಿಸ್ತಿದ್ದ. ಮಿನಿಗೆ ಅವ್ರು ಕೂಡ ಗಿಫ್ಟ್ ಕೊಟ್ಟು ಅವಳ ಕೆನ್ನೆ ಹಿಂಡಿ ಮಾತಾಡ್ಸುವಾಗ ಅವಳು ಸಿರಿ ಹಾಕಿದ್ದ ಹೇರ್ ಕ್ಲಿಪ್ನ ಕಿತ್ತೆಸೆದು ನಂಗೆಲ್ರೂ ಕೆನ್ನೆ ಹಿಂಡೋದು ಇಷ್ಟ ಆಗಲ್ಲ ಪಪ್ಪ ಎನ್ನುವಂತೆ ಕೋಪ ಮಾಡ್ಕೊಂಡಿದ್ಲು. ಅವಳಿಗೆ ಬೆಳಿಗ್ಗೆಯಿಂದ ಇರಿಟೇಟ್ ಆಗೋಗಿದೆ ಎಂದು ವಿರಾಜ್, ಮಿನಿ ಮೊಮ್ಮ ಹಾಕಿದ್ದ ಕ್ಲಿಪ್ ತೆಗೆದ್ಬಿಟ್ಟ, ನಿನ್ ಮಂಡೋದ್ರಿ ಮೊಮ್ಮ ಇನ್ನೂ ನಾಗವಲ್ಲಿ ಆಗೋದು ನೋಡ್ಬೇಕಾ ಎಂದು ನಗುತ್ತಾ ಕೆಳಗೆ ಬಿದ್ದಿದ್ದ ಕ್ಲಿಪ್ನ ಎತ್ಕೊಳ್ಳಲು ಬಗ್ಗೋದಕ್ಕೂ ಬುಲೆಟ್ ಟ್ರಿಗರ್ ಆಗೋದಕ್ಕೂ ಒಂದೇ ಸಮಯ. ಬುಲೆಟ್ ಹೋಗಿ ತಾಗಿದ್ದು ಪ್ರೊಜೆಕ್ಟರ್ ಮೇಲೆ. ಯಾಕಂದ್ರೆ ವಿರಾಜ್ ಕೆಳಗೆ ಬಿದ್ದಿದ್ದ ಕಾರಣ ಬುಲೆಟ್ ಅವನನ್ನ ಮೀರಿ ಅವನ್ ಹಿಂದೆ ಹೋಗಿ ಪ್ರೊಜೆಕ್ಟರ್ಗೆ ತಾಗಿತ್ತು. ಎಲ್ರೂ ಚಲ್ಲಾಪಿಲ್ಲಿಯಾದ್ರು ಭಯಕ್ಕೆ. ವಿರಾಜ್ ಸರ್ ಎಂದು ಸಿರಿ ಕಂಗಾಲಾಗಿ ಕರೆಯುವಾಗಲೇ ಶೂಟ್ ಮಾಡಿದವರು ಯಾರು ಎಂದು ನೋಡಿದವನ ಕಣ್ಣಿಗೆ ಕಂಡಿದ್ದು ಹೌದು, ಬೇರೆ ಯಾರೂ ಅಲ್ಲ, ಸುಶೀಲಾ. ನೀನಾ ಎಂದು ಆತ ರಿಯಾಕ್ಟ್ ಮಾಡುವ ಮುನ್ನವೇ ನನ್ನ ಆಸೆ ಕನಸುಗಳನ್ನ ನಾಶ ಮಾಡಿ ಈಗ ನೀನು ಖುಷಿಯಾಗಿ ಎರಡನೇ ಮಗು ಹುಟ್ಟು ಹಬ್ಬ ಮಾಡೋಕೆ ಬಂದಿದ್ಯೇನೋ, ಬಿಡ್ತೀನಾ ನಿನ್ನ ನೀನ್ ಸಾಯ್ಬೇಕು, ಆಗ್ಲೇ ನನ್ನ ಗೆಲುವು ಎನ್ನುತ್ತಾ ಮತ್ತೆ ಶೂಟ್ ಮಾಡಬೇಕು. ಕೈಯಲ್ಲಿದ್ದ ಮಿನಿ ಭಯಕ್ಕೆ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮಗಳ ಕಡೆ ನೋಡಿ ಸಿರಿಗೆ ಮಗಳನ್ನ ತೆಗೆದುಕೋ ಎನ್ನುವಾಗ ಒಳ್ಳೆ ಸಮಯ ಎಂದು ತಿಳಿದ ಸುಶೀಲಾ ಶೂಟ್ ಮತ್ತೆ ಮಾಡಲು ಮುಂದಾಗ್ಬೇಕು. ಅದ್ಯಾರೋ ಅವಳಿಗೆ ಶೂಟ್ ಮಾಡಿದ್ರು. ಅವಳ ಹಣೆಗೆ ನೇರವಾಗಿ ಬಿದ್ದ ಬುಲೆಟ್ ಅವಳ ಪ್ರಾಣವನ್ನ ಕಸಿದಿತ್ತು. ಯಾರಪ್ಪ ಎಂದು ಶೂಟ್ ಮಾಡಿದವ್ರ ಕಡೆ ನೋಡ್ಬೇಕು, ಬೇರೆ ಯಾರೂ ಅಲ್ಲ, ಬಲಮುರಿ ನಿಂತಿದ್ದ. ನೀನಾ? ನೋಡು ಬಲಮುರಿ, ಇವತ್ತು ನನ್ನ ಮಗಳ ಹುಟ್ಟುಹಬ್ಬ, ಏನೇ ಕಿತಾಪತಿಯಾದ್ರೂ ನಿನ್ನ ನಾನು ಎಂದು ಲಂಕಾಧಿಪತಿ ಹೇಳುವಾಗ್ಲೇ ಏನೂ ಆಗಲ್ಲ ಸರ್, ಅವರು ನಿಮ್ಮನ್ನ ಕಾಪಾಡೋಕೆ ಬಂದಿದ್ದು ಎನ್ನುತ್ತಾ ಬಂದಿದ್ದ ಶ್ರೀಧರ್. ಅವನ ಜೊತೆಗೆ ಅವನ ಅಮ್ಮ ಮತ್ತು ಹೆಂಡತಿ ಅದೇ ಅಕ್ಷತಾ ನೆನ್ಪಿದ್ದಾರೆ ತಾನೆ, ಶ್ರೀಧರ್ ಮತ್ತು ನರ್ಸ್ ಅಕ್ಷತಾ. ಶ್ರೀಧರ್, ಅಕ್ಷತಾ ಎಂದು ವಿರಾಜ್ ನೋಡುವಾಗ, ವಿರಾಜ್ ನನ್ನ ಕ್ಷಮಿಸ್ಬಿಡು ವಿರಾಜ್, ದಯಮಾಡಿ ಕ್ಷಮಿಸು ಎಂದು ಅವನ ಮುಂದೆ ಕೈ ಮುಗಿದು ನಿಂತಿದ್ದ ಬಲಮುರಿ. ಕ್ಷಮೇನ ಎಂದು ಆತ ನೋಡುವಾಗ, ಸಿರಿ ನನ್ನ ಕ್ಷಮಿಸಮ್ಮ, ದಯಮಾಡಿ ಕ್ಷಮಿಸು ಎಂದು ಸಿರಿನೂ ಸಾರಿ ಕೇಳಿದ್ದ ಬಲಮುರಿ. ಏನಿದಲ್ಲ ಶ್ರೀಧರ್, what nonsense ಎಂದು ವಿರಾಜ್ ಕೋಪ ಮಾಡಿಕೊಂಡು ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ದ. ಎಂಥವ್ರಿಗಾದ್ರೂ ಬರೋ ಅನುಮಾನನೇ ಅದು. ಸಣ್ಣ ವಯಸ್ಸಲ್ಲಿ ಜಾತ್ರೆಗೆ ಹೋಗಿ ನನ್ನ ತಾಯಿಯಿಂದ ಮಿಸ್ ಆಗಿ ಒಬ್ಬಂಟಿಯಾಗಿ ಏನೋ ಮಾಡದೆ ತಪ್ಪಿಗೆ ಜೈಲು ಸೇರಿ ರಿಮೈಂಡ್ ರೂಮಲ್ಲಿದ್ದು ಬೆಳೆದು ತಪ್ಪುಗಳನ್ನೇ ಮಾಡ್ತಾ ಪೊಲೀಸ್ ಆದವ್ ನಾನು. ನಿನ್ನಿಂದ ಸಸ್ಪೆಂಡ್ ಆದ್ಮೇಲೆ ಕೆಲಸ ಇಲ್ಲದೆ ಅಲ್ದಾಡುವಾಗ ನನ್ನ ಅಮ್ಮ ಕಾಣಿಸಿದ್ಲು. ಆಗ ಗೊತ್ತಾಯ್ತು ನನ್ನ ಅಮ್ಮ ತಮ್ಮನಿಗೆ ಕೆಲಸ ಕೊಟ್ಟು ಆರೋಗ್ಯಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ ಅವ್ರ ಪ್ರಾಣ ಕಾಪಾಡಿದ ದೇವರು ನೀನು ಅಂತ. ನಿನ್ನ ಹುಡುಕಿ thanks ಹೇಳಬೇಕು ಅಂತಿದ್ದೆ, ಮತ್ತೆ ಕೆಲಸಕ್ಕೆ ರೀಜಾಯಿನ್ ಕೂಡ ಆದೆ. ಶ್ರೀಧರ್ ಹೇಳ್ದ ನೀನು ಬೆಂಗಳೂರಿಗೆ ಬಂದೆ ಅಂತ. ಸುಮ್ಮನೆ ಬಂದು ಸಾರಿ ಕೇಳೋದು ಸರಿಯಲ್ಲ, thanks ಹೇಳೋದು ಸರಿಯಲ್ಲ, ನಿನಗೆ ನಾನೇನಾದರೂ ಸಹಾಯ ಮಾಡಬೇಕು ಅಂತ ನೋಡ್ತಿದ್ದೆ. ಆಗ ನನಗೆ ಈ ಸುಶೀಲಾ ಜೈಲಿಂದ ಶೂಟಿಂಗ್ಗೆ ಬಂದಿದ್ದ ಆರ್ಟಿಸ್ಟ್ ನಡುವೆ ಎಸ್ಕೇಪ್ ಆಗಿರೋ ಸುದ್ದಿ ಸಿಕ್ತು. ಅವಳು ನಿಮ್ಮ ಫ್ಯಾಮ್ಲಿಗೆ ಮಾಡಿರೋ ದ್ರೋಹ ನನಗೆ ಗೊತ್ತಿತ್ತು. ಶ್ರೀಧರ್ ಎಲ್ಲ ಹೇಳಿದ. ಅನುಮಾನ ಬಂತು ಇವಳು ಇಲ್ಲೇ ಬರ್ತಾಳೆ ಅಂತ. ಅದಕ್ಕೆ ನಾನು ಇಲ್ಲಿಗೆ ನನ್ನ ಟೀಮ್ ಜೊತೆಗೆ ನಿಮಗೆ ಪ್ರೊಟೆಕ್ಷನ್ ಕೊಡೋಕೆ ಬಂದಿದ್ದೆ. ಇವಳು ನನ್ನ ಕಣ್ಣಿಗೆ ಬಿದ್ಲು. ನಿನ್ ಪ್ರಾಣ ಕಾಪಾಡಿ ನನ್ನ ತಾಯಿನ ಕಾಪಾಡಿದ ನಿನ್ ಋಣ ತೀರಿಸ್ಬೇಕು ಅಂತ ಎನ್ಕೌಂಟರ್ ಮಾಡಿದೆ ಎಂದು ಬಲಮುರಿ ಹೇಳುವಾಗ ಸಿರಿ ಅವನಿಗೆ ಕೈ ಮುಗಿದು, ನೀವು ಬರೀ ವಿರಾಜ್ ಸರ್ನ ಕಾಪಾಡಿಲ್ಲ, ಇಡೀ ಕುಟುಂಬನ ಕಾಪಾಡಿದ್ದೀರ, ನಮ್ಮ ಇಡೀ ಕುಟುಂಬದ ಜೀವ ಅವರು ಎಂದು ಕೈ ಜೋಡಿಸಿದಾಗ, ಸಿರಿ ಈಗ್ಲಾದ್ರೂ ನನಗೆ ಕ್ಷಮೆ ಸಿಗುತ್ತಾ, ನನ್ನ ಪಶ್ಚಾತ್ತಾಪ ನಿಮ್ಗೆ ಅರ್ಥವಾಗಿದ್ರೆ ಎನ್ನುವಾಗಲೇ ವಿರಾಜ್ ಅವನ ಭುಜ ತಟ್ಟಿ, ಆಗಾಗ ಇಂಥ ಫ್ಯಾಮಿಲಿ ಪ್ರೋಗ್ರಾಮ್ಸ್ ಬರ್ತಾ ಇರತ್ತೆ, ಪ್ರೊಟೆಕ್ಷನ್ ಕೊಡೋಕೆ ಬರ್ತಾ ಇರಿ ಎಂದ. ಈಗ ಬಲಮುರಿಗೆ ನೆಮ್ಮದಿ ಸಿಕ್ಕಿತ್ತು. Thanks Viraj ಎಂದವನು, ಕಾನ್ಸ್ಟೇಬಲ್ಸ್ ಬಾಡಿನ ತಗೊಂಡ್ ಬನ್ನಿ, ಮಿನಿ ಹ್ಯಾಪಿ ಹುಟ್ಟು ಹಬ್ಬ ಪುಟ್ಟ, ಹೆಲೋ ಚೋಟಾ ಬಾಸ್ ಎಂದು ವಿಶ್ ಮಾಡಿ ಹೋದ.
ಬಾಡಿನ ಎತ್ಕೊಂಡು ಹೋಗುವಾಗ ಆರ್ಯನಂದ, ವಿರಾಜ್, ಸಿರಿ, ಈಗ ಗ್ರಹಣ ಕಳೆದಿದೆ, ಇನ್ನು ಮುಂದೆ ಇನ್ಯಾವ ಕತ್ಲೆ ಇಲ್ಲ, ಪೀಡೆ ಸಂಪೂರ್ಣವಾಗಿ ದೂರ ಆಯ್ತು ಎಂದರು. ಅವ್ರ ನೋವು ಅರಿತ ಸಿರಿ, ಹೌದು ಮಾವ, ಇನ್ನ ಖುಷಿ ದಿನ ಅಷ್ಟೇ ಎಂದು ಸಮಾಧಾನ ಮಾಡಿದ್ಲು. ಈಗ ಅರ್ಥ ಆಯ್ತಾ? ಎಲ್ರೂ ಇನ್ಯಾರು ಇನ್ಯಾರು ಅಂತಿದ್ರೆ ಈ ಕಥೆಯಲ್ಲಿ ಸಣ್ಣ ಪಾತ್ರಕ್ಕೂ ನನ್ಗೆ ಮೋಸ ಮಾಡುವ ಮನಸ್ಸಾಗ್ಲಿಲ್ಲ. ಅದಕ್ಕೆ ಬಲಮುರಿ ಮತ್ತೆ ಸುಶೀಲಾಗೆ ಈ ರೀತಿ End ಕೊಟ್ಟಿದ್ದು. ಪಾರ್ಟಿ ಮುಗಿಸಿ ಬರುವಾಗ ಬಾಸ್ ಒಂದ್ ನಿಮಿಷ ಬಾಸ್ ಎಂದು ಬರುವ ದಿಗಂತ್, ನಾನು ಇದುವರೆಗೂ Romeo Juliet love story, Salim Anarkali love story ಬಿಟ್ಟು ಎಲ್ಲ ಸಪ್ಪೆ ಅನ್ಕೊಂಡಿದ್ದೆ. ಆದ್ರೆ ಟ್ರೂ ಲವ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಸಿದ್ದೀರಾ. ಇನ್ ಮುಂದೆ ನಿನ್ನೊಲವಿಗೆ ಅಧಿಪತಿನ ಕತೆ ಓದಿ ನಿಮ್ಮ ಹಾಗೆ ಪತಿಗಳೆಲ್ಲ ಲಂಕಾಧಿಪತಿಯ ಹಾಗೆ ಪ್ರೀತಿ ಮಾಡುವ ಪತಿಗಳಾಗ್ತಾರೆ. ಇಂಥ ಕತೆ ಬರ್ದ ಹೆಗ್ಗಳಿಕೆ ನನಗಿದೆ. ನಿಮ್ಗೆ ನಿಮ್ಮ ಲೈಫ್ನಲ್ಲಿ ನನ್ನ ಪಿ ಆಗಿ ಆಯ್ಕೆ ಮಾಡಿದ್ದಕ್ಕೆ thanks boss ಎಂದ. ದಿಗಂತ್, ಪ್ರೀತಿ ಅಂದ್ರೆ ಆಕರ್ಷಣೆ ಅಲ್ಲ, ಅದೊಂದು ಅದ್ಭುತ ಭಾವನೆ. ಅದು ಪ್ರೀತಿಸೋರಿಗೆ ಮಾತ್ರ ಅರ್ಥ ಆಗತ್ತೆ. ಅಂತ ಪ್ರೀತಿಯಲ್ಲೂ ಒಂದು ನಿನ್ನೊಲವಿಗೆ ಅಧಿಪತಿನ ಕತೆ. ಈ ಕತೆ ಓದ್ದವರಿಗೆಲ್ಲ ಈ ಲಂಕಾಧಿಪತಿ ಹೇಳೋದು ಇಷ್ಟೇ, ಯಾರನ್ನಾದ್ರೂ ಪ್ರೀತಿ ಮಾಡೋಕ್ಕೂ ಮುಂಚೆ ಒಂದ್ ವಿಚಾರ ತಲೆಯಲ್ಲಿರ್ಲಿ. ಪ್ರೀತಿ ಮಾಡಿದ್ಮೇಲೆ ಅವ್ರ ಕಷ್ಟ ನಿಮ್ ಕಷ್ಟ ಆಗತ್ತೆ, ಅವರ ಇಷ್ಟ ನಿಮ್ಗೂ ಇಷ್ಟ ಆಗತ್ತೆ, ಅವ್ರ ನೋವು ನಿಮ್ಮ ನೋವು ಸಹ, ಅವ್ರ ಖುಷಿ ನಿಮ್ಮ ಖುಷಿ ಸಹ. ಯಾವಾಗ ಅವ್ರ ಬದುಕು ನಿಮ್ಮ ಬದುಕು ಅಂತ ಭಾವಿಸ್ತೀರೋ ಅಲ್ಲಿ ನಿಮ್ಮ ಪ್ರೀತಿಗೆ ನೀವೇ ಅಧಿಪತಿ ಆಗ್ತೀರಾ, ನಿಮ್ ಹೆಂಡತಿಯರಿಗೆ ನೀವೇ ಲಂಕಾಧಿಪತಿ ಆಗ್ತೀರಾ, ಅಲ್ಲಲ್ಲ Perfect ಪತಿ ಆಗ್ತೀರಾ ಎಂದು ನಗಲು ಮಿನಿಗೆ ಏನರ್ಥ ಆಯ್ತು, ಕಿಲ ಕಿಲ ಅಂತ ನಕ್ಕಳು. ಪ್ರೀತಿ ಮಾಡಿ ಒಬ್ಬರಿಗೆ ಮನಸ್ಸು ಕೊಟ್ಟಾದ್ಮೇಲೆ ಅದೇ ವ್ಯಕ್ತಿ ಜೊತೆಗೆ ದಿನಾ ಲವ್ನಲ್ಲಿ ಬೀಳ್ತಾನೆ ಇರ್ಬೇಕು, ಹೊಸದಾಗಿ ಪ್ರೀತಿ ನಿವೇದನೆ ಮಾಡ್ತಾನೆ ಇರ್ಬೇಕು. ನಿಮ್ ಭಾವನೆಗಳನ್ನ ಮನ್ಸಲ್ಲಿ ಇಟ್ಕೊಂಡು ಟೈಮ್ ವೇಸ್ಟ್ ಮಾಡದೆ ನೇರವಾಗಿ ಮಾತಾಡಿ ಸಮಸ್ಯೆ ಬಾರದ ಹಾಗೆ ನೋಡ್ಕೊಳ್ತಾ ಇರ್ಬೇಕು. ಆಗ ಯಾವುದೇ ಸಮಸ್ಯೆ ನಿಮ್ ನಡುವೆ ಬರೋದಿಲ್ಲ. ಪ್ರೀತಿ ಅಥವಾ ಸಂಬಂಧಗಳ ನಡುವೆ ಅನುಮಾನ ಸುಳಿಯೋದಿಲ್ಲ. ಸಣ್ಣ ಲಾಜಿಕ್ ಏನ್ ಗೊತ್ತಾ, ದಿನ ಕಳೆದಂತೆ ಹೇಗೆ ನಿಮ್ಮ ಏಜು ಹೆಚ್ಚಾಗ್ತಾ ಹೋಗುತ್ತೋ ಹಾಗೆ ನಿಮ್ಮ ಪ್ರೀತಿ ಹೆಚ್ಚಾಗ್ತಾ ಹೋಗ್ಬೇಕು ಎನ್ನುವಾಗ ಹ್ಮ್ ಪಾಹ್ ಪಾಹ್ ಎಂದು ಸರಿ ಎನ್ನುವಂತೆ ತಲೆ ಆಡಿಸಿ ನಗ್ತಿದ್ಲು ಮಿನಿ. ಇನ್ನೂ ಹೆಚ್ಚು ಮಾತಾಡಿದ್ರೆ ನನ್ನ ಮಗಳಿಗೆ ಬೋರ್ ಆಗತ್ತೆ, ನಾವು ಹೊರಡೋ ಟೈಮ್ ಆಯ್ತು. ಪ್ರತಿ ಕತೆಗೂ ಶುರು ಇರ್ಬೇಕು, ಹಾಗೆ End ಇರ್ಬೇಕು, ಆದ್ರೆ ಪ್ರೀತಿಗೆ ಮಾತ್ರ ಕೊನೆ ಇರಬಾರ್ದು, ಅದೇ ನಿಜವಾದ ಪ್ರೀತಿ ಎಂದು ಸಿರಿ ಕಡೆ ನೋಡಿ, ಬಂಗಾರಿ ಸೆಂಡ್ ಆಫ್ ಸ್ಪೀಚ್ ಎಂದ. ಎಲ್ಲ ನೀವೇ ಹೇಳಿದ್ದೀರಾ ವಿರಾಜ್ ಸರ್, ನನ್ನ ಕಡೆಯಿಂದ ಒಂದೇ ಮಾತು ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಗಂಡ ಅವ್ರಿಗೆ ಯಾಕೆ thanks ಹೇಳಬೇಕು, ನಾನು ಯಾಕೆ ಅವ್ರಿಗೆ ಸಾರಿ ಹೇಳಬೇಕು ಅಂತ ಗ್ರಾಂಟೆಡ್ ಆಗಿ ತಗೊಳ್ದೆ ಪ್ರತಿದಿನ ಸಣ್ಣದಾಗಿ ತಪ್ಪು ನಡೆದಾಗ ಸಾರಿ ಅಂತ, ಖುಷಿಯಾದಾಗ ನೀವು ನನ್ನ ಲೈಫ್ಗೆ ಬಂದಿದ್ದಕ್ಕೆ thanks ಅಂತ ಹೇಳ್ತಾ ಇದ್ರೆ ಸಂಬಂಧ ಗಟ್ಟಿಯಾಗತ್ತೆ. ಆ ಸಾರಿ ಮತ್ತೆ ಥ್ಯಾಂಕ್ಸ್ಗೆ ಅಷ್ಟು ಪವರ್ ಇದೆ ಎನ್ನುವಾಗ, ಅಷ್ಟೇ ಅಲ್ಲ, ಪ್ರತಿದಿನ I love you ಅಂತ ಹೇಳೋದು ಇಂಪಾರ್ಟೆಂಟ್. ನಮ್ಮಿಷ್ಟ ಅರ್ಥ ಮಾಡ್ಕೊಂಡು ಸಪೋರ್ಟ್ ಮಾಡೋ ಹೆಂಡತಿಗೆ ಗಂಡ, ಗಂಡನಿಗೆ ಹೆಂಡತಿ ದಿನಕ್ಕೊಮ್ಮೆ I love you ಅಂತ ಹೇಳೋದ್ರಲ್ಲಿ ಸಂಬಂಧ ಗಟ್ಟಿಯಾಗತ್ತೆ.
ಅಲ್ವಾ ಮಂಡು ಎಂದು ಕಣ್ಹೊಡೆದಾಗ ಸಿರಿ ನಕ್ಕಳು. ಓಕೆ ಬಾಯ್, ನಾಳೆ ಆಫೀಸಿಗೆ ಬಾ, ಲೇಟ್ ಆಯ್ತು. ಬಾಸ್ ಸಾರಿ ಅಂತ ನೆಪ ಕೊಡ್ಬೇಡ, ಆಮೇಲೆ ಲಂಕಾಧಿಪತಿಗೆ ತಾಳ್ಮೆ ಕಮ್ಮಿ ಎಂದು ಇನ್ನೇನು ಹೋಗ್ಬೇಕು, ಪಪ್ಪ ಫ್ಯಾಮಿಲಿ ಫೋಟೋ ಎಂದು ಜೋರು ಮಾಡಿದ್ದ ಚೋಟಾಧಿಪತಿ ಚೋಟ ರಾವಣ್. ಓಕೆ ಮಗನ, ಚಲೋ ಲಾಸ್ಟ್ ಕ್ಲಿಕ್ ಎಂದು ಪೋಸ್ ನೀಡಿದ್ರು ಎಲ್ಲರೂ. ಓಕೆ ಬಾಯ್ ಎಂದು ಎಲ್ಲರೂ ಹೋಗ್ಬೇಕು. ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಮತ್ತೆ ಬಡ ರಾವಣ್ ಚೋಟ ರಾವಣ್ ಹಳೆ ಹೀರೋಯಿನ್ನ ಮರಿಬೇಡಿ, ನಮ್ಮನ್ನ ಮಿಸ್ ಮಾಡ್ಕೊಳ್ಳಿ, ಟಾಟಾ ಎಂದು ಕಾರ್ ಹತ್ತಿದ ಚೋಟು. ಸಿರಿ ವಿರಾಜ್ ಎಡ ತೋಳನ್ನಪ್ಪಿ ಸಂತಸದಿ ನಕ್ಕರೆ ಮಗಳನ್ನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡವನು ಸಿರಿ ಕಡೆ ನೋಡಿ ಕಣ್ಹೊಡೆದ. ಚೋಟು ಪಪ್ಪನ ಬಲ ತೋಳನ್ನು ಅಪ್ಪಿದ. ಮಗನ ಹಣೆಗೆ ಮುತ್ತಿಟ್ಟು ಗುಳಿಕೆನೆ ನೀಡಿದ ಲಂಕಾಧಿಪತಿ. ಈ ಮಿನಿ ಚೋಟುಗ್ ಮಾತ್ರ ಕಿಸ್ ಕೊಡ್ತೀರಾ ಪಪ್ಪ ಎನ್ನುವಂತೆ ಪಪ್ಪನ್ ಶರ್ಟ್ನ ಕಿತ್ತಾಕುತ್ತಿದ್ಲು. ಸಿಂಹಾದ್ರಿ ಕುಟುಂಬ ಖುಷಿಯಿಂದ ಮನೆಯತ್ತ ತೆರಳಿತು. ಅವರ ಖುಷಿ ನೆಮ್ಮದಿ ಹೀಗೆ ಇರ್ಲಿ ಅಲ್ವಾ? ಕಥೆಯ ಸಾರಾಂಶದ ಬಗ್ಗೆ ನಿಮ್ಮ ಲಂಕಾಧಿಪತಿ ಮತ್ತು ಮಂಡೋದರಿಯ ಬಾಯಿನಲ್ಲೇ ಹೇಳ್ಸಿದ್ದೀನಿ. ಕತೆಗೆ ವಿದಾಯ ಹೇಳೋಕೆ ಹಿಂಸೆ ಆಗ್ತಿದೆ, ಆದ್ರೂ Perfect ಫ್ಯಾಮಿಲಿ ಸ್ಟೋರಿ ಕೊಟ್ಟೆ ಅನ್ನೋ ಖುಷಿ ಇದೆ. ಕತೆಗೆ ಸಪೋರ್ಟ್ ಮಾಡಿದ್ದ ನನ್ನೆಲ್ಲ ಈ ಬಿಸ್ಗೆ thank you so much. ಲಂಕಾಧಿಪತಿ ಅಂತ ಕ್ಯಾರೆಕ್ಟರ್ ನಿಜಕ್ಕೂ ಕೋಟಿಯಲ್ಲಿ ಒಬ್ರು ಅನ್ಸುತ್ತೆ. ಆದರೆ ಈ ಕಥೆಯನ್ನ ಓದುವ ಕೆಲವರಾದ್ರೂ ಲಂಕಾಧಿಪತಿ ಹೇಗೆ ಒಬ್ಬ Perfect ಪತಿಯಾದ, ಮಂಡೋದರಿ ಹೇಗೆ ಸಂಸಾರ ನಿಭಾಯಿಸುವ ಪತ್ನಿ ಆದ್ಲು ಅಂತ ಅರ್ಥ ಮಾಡ್ಕೊಳ್ತಾರೆ ಅನ್ನೋ ಮನೋಭಾವನೆಯಿಂದ ನನಗೆ. ಸೊ ಸಿಂಹಾದ್ರಿ ಕುಟುಂಬಕ್ಕೆ ಟಾಟಾ ಹೇಳಿ End ಹೇಳಲೇಬೇಕು. ಸೊ ಮತ್ತೊಂದು ಒಳ್ಳೆ ಕತೆ ಜೊತೆ ಇದೇ ತರ ಪವರ್ಫುಲ್ ಕ್ಯಾರೆಕ್ಟರ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you, ಮತ್ತೆ ಸಿಗುವ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ, ಮತ್ತೆ ಸಿಗುವ.